ಬಾಮ, ಈ ಡ್ಯಾನ್ಸ್ನೆಲ್ಲ ನೋಡಿದ ಮೇಲೆ ನೀನು ನಾಲ್ಕೈದು ಮೇಲೆ ತಪ್ಕೊಂಡ ಮೇಲೆ ನೀ ಕೇಳ್ದದ ಕೊಟ್ಟು ನಿನ್ ಚೋರ್ತಿನ ಕೆಳಗ ಖರೀದಿ ಮಾಡ್ಬೇಕು ಅಂತ ಇದೀನಿ ಬಾಬಾ.
ನೋ ನೋಡಿದ್ಮೇಲೆ ಹಾ ಹ್ಮ್ ಏನ?
ಅದೇ ಬಾಬಾ, ನೀನ್ ಸೊಂಟಿನ ಕೆಳಗ ಡಾಬು ನೀ ಬರೋದಾಕ ಬರ್ತಿದ್ದೀರ ಹಡ.
ಹಾ ಹಾ ಆ ಹಿಂದ್ಗಡೆ ಸಿಗು, ನನ್ನ ಮಗನೇ ನಿಂಗೆ ಮಾಡ್ತೀನಿ ನಡಿ ನಡಿ ನಡಿ, ಸಿಗಾಕ್ತೀನಿ ನಡಿ, ಸರಿಯಾಗಿ ಸಿಗಾಕ್ತೀನಿ.
ಆ ಬಾ, ಆ ಕಡೆ ಬರ್ಬೇಡ, ಈ ಕಡೆ ಹೋಗ್ತೀನಿ, ಬಂದ್ಬಿಡು ಮಾಮ ನೀನು. ಬಾಯ್ ಬಾಮ.
ಹಾ ಹೆಂಗ ನೋಡಿ ಹೆಂಗೆ ಹಂಗೆ ಕಾಲ್ನ ನೆಲಕ್ಕೆ ಹಾಕ್ಬಿಟ್ಟು ಇಗ್ಲಿಸ್ಬಿಡ್ಬೇಕು ನಿನ್ಗೆ ನನ್ನ ಮಗನೇ ನಿನ್ಗೆ. ಒಬ್ನು ಒಬ್ನನ್ನ ಕಳ್ಸೋಷ್ಟ್ರಲ್ಲಿ ಒಬ್ಬ ರೆಡಿ ಆಗಿರ್ತಾನೆ. ಸಾಕ್ ಸಾಕಾಗ್ ಹೋಗೋದು. ಎಲ್ಲಾದ್ರೂ ಒಬ್ನಾದ್ರೂ ಸಿಗ್ತಾನೆ ನೋಡಿದ್ರು ಮೂರ್ ಮೂರ್ ಜನನೇ ತಗ್ಲಾಕತ್ತಾರೆ. ಬೇಡ, ಅವನು ಅಲ್ಲೇ ಇರ್ಲಿ. ಏನ್ ಈ ತರ ಸ್ಟೈಲಲ್ಲಿ ನಿಂತಿದ್ಯಾ?
ಆದ ಸುಮಾರು ಹೊತ್ತಾಯ್ತಲ್ಲ ಬಂದು ಅದಕ್ಕೆ ಮೂಡೇ ಇಲ್ಲ ಹೇಳಕ.
ನಿನಗೆ ಮೂಡು ನಾ ಬರಸ್ಲ.
ಇಳಿದ್ಬಿಟ್ಟು ಬಂದ್ರ ಚಂದ ಹೇಳಕ ಸುಮಾರು ಸುಮಾರು ಈಗೇನು ಹೇಳಿ?
ಮತ್ತೆ ಅದೇನ್ ಹೇಳ? ಆ ಅದ್ ಸರಿ, ಊಟದ ಮನೇಲಿ ನೋಡ್ದೆ ಚೆನ್ನಾಗಿ ತಿಂತಾ ಇದ್ದೆ, ಏನ್ ತಿಂದ್ರು ಈ ಬಾಡಿ ಮಾತ್ರ ಡೆವಲಪ್ ಆಯ್ತಾ ಇಲ್ಲ.
ಓ
ಅದ್ ಸರಿ, ಅಲ್ಲಿಂದ ಇಲ್ಲಿವರೆಗೂ ಹುಡಿಕೊಂಬಂದಲ್ಲ ನನ್ನ, ಏನು ಕುಡಿಕೊಂಬಂದೆ?
ಮೊದಲ ಓಡಾಡ್ತಾ ಇದೆಯಲ್ಲ, ನಿನ್ನ ಆಟ ಎಲ್ಲ ನೋಡ್ತಾ ಇದ್ದಿ, ಏನ್ ನನಗೆ ಕಂಡು ಹೊಡಿತಾರಲ್ಲ.
ಆ ಅಂದ್ರೆ ಆಟ ಎಲ್ಲ ನೋ
ಊಟ ಊಟ ಮುಗಿಸ್ಕೊಂಡು ನೋಡ್ತೀನಿ, ನೀನು ಅಲ್ಪ ಹತ್ಬೇ ಇಲ್ಲ ವಾಸಿಗೆ ಉಳ್ ಬಂದಿದ್ದೆ. ಸರಿ, ಅದೇನು ಗೋವಿಂದ ಕಣ್ಸನ ಮಾಡೋದು, ಕೈ ಸನ ಮಾಡೋದು ಎಲ್ಲ ಮಾಡ್ತಾ ಇದ್ನಲ್ಲ,
ಆ ಆ ಅಯ್ಯೋ, ಒಂದು ಎಲ್ಲ ಪಾರ್ಟ್ಸ್ಗಳು ಕೆಲಸ ಮಾಡ್ತಾವೀಗ. ಹಾ, ಯಾವ್ಯಾವ್ದು ಎಲ್ಲೆಲ್ಲಿ ಹಿಡ್ಕತಾವೆ ಅನ್ನೋದೇ ಗೊತ್ತಾಗಲ್ಲ.
ನಾನು ಕಮ್ಮಿಯಾ?
ಹಾ ಆ ಏನ್ ಇನ್ಸರ್ಟ್ ಮಾಡ್ಕೊ ಬಂದಿದ್ಯಾ ಅಷ್ಟೇ, ಅದೇ ಮುಸುಡಿ ಅದು.
ನಾನು ಏ ಮಲ್ ಬೈನೋ ನಾವು ನನ್ನ ತಮ್ಮವ, ನಾನು ಈಗ ಬಂದಿರೋದು ಇದೇ ಬಂತು ನನಗೆ ಅಲ್ಲ, ನಿಧಾನ ಕೇಳ್ತಿರೋದು ನಾನು.
ಆ ಹೌದಾ?
ಆ
ಹಾ, ಮುಖ ಪಂಚರ್ ಮಾಡಿ ಬಿಟ್ಬಿಡೋದಕ್ಕೆ ನಾನು ನೇನ್ ಡಕೋಟಾ ಗಾಡಿ ಅಂತ ತಿಳ್ಕೊಂಡಿದ್ಯಾ? ನೋಡಿದ್ರೆ ಗೊತ್ತಾಗಲ್ವಾ? ಹೊಸ ಸೂಪರ್ ಮಾಡೆಲ್ ಗಾಡಿ ಗೊತ್ತಾ ನಾನು?
ಎಲ್ಲಿ ಪಂಪ್ಗೆ ಹೊಡೆದು ಪಂಚರ್ ಮಾಡ್ಬಿಟ್ಟನಂತ ಭಯ.
ಆ ತರ ಪಂಚರ್ ಗಿಂಚರ್ ಗಾಡಿ ಅಲ್ಲಮ್ಮ ಇದು, ಟ್ಯೂಬ್ಲೆಸ್ ಟೈರ್ ಗೊತ್ತಾ?
ಅಲ್ಲೇರು ನೀನು ನರಸಕ ಅನ್ಕಲ್ಲ ಆಗಲ್ಲ, ನಾನೇ ಆಗ್ಬೇಕು.
ನಾನೇನಾದ್ರೂ ಮೂಡು ಬಂದು ನಿನ್ ಮೇಲ್ ಬಿದ್ರೆ ನಿನ್ನ ಕೆರ್ಕಬೇಕು ಗೊತ್ತಾ?
ಏನು ಅದೇ ಸರಿಯೋ.
ಆ ಹಾ, ಈಗ ಹೆಚ್ಚಿಗೆ ಮಾತ್ ಬೇಡ.
ಹಾಂ, ಇನ್ನೊಂದು ಓ ಓ ಸೀರಾ ನೇರವಾಗಿ ಬಾ. ಅದಕ್ಕೆ ಹ್ಞೂ ನೇರ.
ಹಾ ಅಲ್ವಾ? ಅದಕ್ಕೇನೆ ನೋಡು, ನಾನೇನು ಆ ಥರದ ಹೆಣ್ಣಲ್ಲ, ಯಾರು ನನ್ನನ್ನ ಏನು ಮಾಡೋದಕ್ಕಾಗೋದಿಲ್ಲ.
ಹಾಂ,
ಸುಮ್ಮನೆ ಮಾತುಗಳಾಡ್ತಾ ವೇದಾಂತಿ ತರ ಮಾತಾಡಕ್ ಬರ್ಬೇಡ. ನಿನ್ ಕೆಲ್ಸ ಎಷ್ಟೈತೆ ಅಷ್ಟು ನೋಡ್ಕೊಂಡು ಜಾಗ ಖಾಲಿ ಮಾಡ್ತಾರು ಅಷ್ಟೇ.
ಆಯ್ತಾಯ್ತು. ಏನ ಬಂದಾರಿ ಸುಮ್ಕ ಇಲ್ಲಿ ಹೋಗದ ಲೇ, ಇವನು ಅಂಜದ ಗಂಡು ಕಣೆ.
ಹಾ ಅನ್ ಹಾ.
ಸಮಯ ನೋಡಿ ನಿನ್ ಪಟ್ಟರಾಣಿಯಾಗಿ ಮಾಡ್ಕೊಳ್ಳಿಲ್ಲ ಅಂದ್ರ ನನ್ನ ಹೆಸರು ರಾಸಟಿನೇ ಅಲ್ಲ.
ಹಾ. ಹಾ, ನನಗ್ ಚೆನ್ನಾಗ್ ಗೊತ್ತು, ನಾನ್ ಪಟ್ಟಕ್ ಬರೋಷ್ಟೊತ್ತಿಗೆ ನೀನು ಚಟ್ಟಕ್ ಹೋಗಿರ್ತೀಯ.
ಏ?